Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ವೇದ ಮತ್ತೆ ವಿಕ್ರಮ್ ಇಬ್ರು ಸೇರಿ ಗೊಂಬೆಗೆ ಒಂದೇ ಹೆಸರು ಹೇಳಿದ್ ನೋಡಿ ಎಲ್ರೂನು ಶಾಕ್ ಆಗ್ತಾರೆ. ಅಯ್ಯೋ ಏನಿದೆ ಆಶ್ಚರ್ಯ, ಇಬ್ರು ಒಂದೇ ಹೆಸರು ಹೇಳಿದಿರಾ ಅಂತ ಸೌಂದರ್ಯ ಕೇಳ್ತಾರೆ. ನಾವಿಬ್ರು ಏನು ಮಾತಾಡ್ಕೊಂಡಿಲ್ಲ, ಅದೇನೆ ನನಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ ಅಂತ ವೇದ ಹೇಳ್ತಾಳೆ. ಭ್ರಮರ ಅನ್ನೋ ಹೆಸರು ತುಂಬಾನೇ ಚೆನ್ನಾಗಿದೆ ಅಂತ ಜ್ಯೋತಿಷಿ ಕೂಡ ಹೇಳ್ತಾರೆ. ಸರಿ ಆಗಿದ್ರೆ ನೀನೇ ಮಗು ಸೋದ್ರು ಮಾವ ಅಲ್ವಾ, ನೀನೇ ಈ ಶಾಸ್ತ್ರ ಎಲ್ಲ ಮಾಡು ಅಂತ ಸೌಂದರ್ಯ ಹೇಳ್ತಾಳೆ. ಅಯ್ಯೋ ಈ ಶಾಸ್ತ್ರನೆಲ್ಲ ನನಗ್ ಮಾಡಕ್ ಬರಲ್ಲ, ನಾನ್ ಹೆಂಗ್ ಮಾಡಕ್ಕಾಗತ್ತೆ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಇಲ್ಲ ಇಲ್ಲ ನೀನೇ ಈ ಶಾಸ್ತ್ರನೆಲ್ಲ ಮಾಡ್ಬೇಕು ಅಂತ ಹೇಳಿ ಸೌಂದರ್ಯ ರಿಕ್ವೆಸ್ಟ್ ಮಾಡ್ಕೊಂತಾಳೆ. ಸರಿ ಆಯ್ತು ಅಂತ ಹೇಳಿ ವಿಕ್ರಮ್ ಕೂಡ ಒಪ್ಕೊಂತಾನೆ. ಆಯ್ತಮ್ಮ, ಯಾರಾದ್ರೂ ಒಬ್ರು ಮುತ್ತೈದೆನ ಕರೀರಿ, ತೊಟ್ಲು ಕೆಳಗಡೆಯಿಂದ ಮೂರ್ ಸಲ ಮಗುನ ತಗೋಬೇಕು ಅಂತ ಜ್ಯೋತಿಷಿ ಹೇಳಿದ್ ಕೇಳಿ ಉಮಾ ಶಕುಂತಲಾ ಅವ್ರನ್ನ ಕರೀತಾರೆ. ಈ ಕಡೆ ವಿಕ್ರಮ್ ಮಗುನ ಶಕುಂತಲಾ ಕೈಲಿ ಕೊಡ್ಬೇಕಾದ್ರೆ ಸಡನ್ ಆಗಿ ಶಕುಂತಲಾನ ನೋಡಿ ತುಂಬಾನೇ ಶಾಕ್ ಆಗ್ತಾನೆ, ಅಷ್ಟೇ ಖುಷಿ ಕೂಡ ಆಗುತ್ತೆ. ಆದ್ರೆ ಶಕುಂತಲಾಗ್ ಮಾತ್ರ ವಿಕ್ರಮ್ ಆತರ ನೋಡ್ತಾ ಇರೋದು ಸಹಿಸಕ್ಕಾಗಲ್ಲ, ಬಲವಂತವಾಗಿ ಮಗುನ ಇಸ್ಕೊಂತಾರೆ. ಮತ್ತೆ ಆ ಮಗುನ ವಿಕ್ರಮ್ ಕೈಲಿ ಕೊಡ್ಬೇಕಾದ್ರೆ ವಿಕ್ರಮ್ ಶಕುಂತಲನೇ ನೋಡ್ತಾ ಇರ್ತಾನೆ. ಶಕುಂತಲಾ ಕೂಡ ಇವನೇ ನನ್ ಮಗ ಅಂತ ಫೀಲ್ ಆಗ್ತಾ ಇದ್ರು ವಿಕ್ರಮ್ ಒಬ್ಬ ರೌಡಿ ಅಂತ ತಿಳ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಮಗುನ ತೊಟ್ಲಲ್ಲಿ ಮಲಗಿಸಿ ಶಕುಂತಲಾ ಆಡಕ್ ಶುರು ಮಾಡಿದ್ದೆ ವಿಕ್ರಮ್ಗೆ ಗೊತ್ತಿಲ್ಲದೆ ಹಳೆ ದಿನಗಳೆಲ್ಲ ನೆನ್ಪ್ ಮಾಡ್ಕೊಳ್ತಾ ಕಣ್ಣೀರ್ ಹಾಕಕ್ ಸ್ಟಾರ್ಟ್ ಮಾಡ್ತಾನೆ. ವಿಕ್ರಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಅಲ್ಲಿಂದ ಹೊರ್ಗಡೆ ಹೋಗ್ಬಿಡ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ದಾಮೋದರ್ ಮಾಡಿರೋ ಪ್ಲಾನ್ ಫ್ಲಾಪ್ ಆಗಿದೆ ಅಂತ ಗೊತ್ತಾಗುತ್ತ ಅವನ್ಗೆ. ನೋಡಿ ಪಾಪ ಅಲ್ಲಿ ಯಾರು ಕಾಣಿಸ್ತಾ ಇಲ್ಲ, ಬನ್ನಿ ಅಲ್ಲಿ ಹೋಗ್ ನೋಡೋಣ, ವಿಕ್ರಮ್ ಎಲ್ಲೋದ ಅಂತೇಳಿ ವಿಕ್ರಮ್ನ ಹುಡುಕ್ತಾ ದಾಮೋದರ್ ಮತ್ತೆ ವೀರ ಇಬ್ರುನು ಬರ್ತಾರೆ. ಅಲ್ಲೇ ಇದ್ದಿದ್ ಬಾಲಮುನ ನೋಡಿ, ಏಯ್ ಇಲ್ಲೆಂತ ಮಾಡ್ತಾ ಇದೀರಿ ನೀವು, ಹುಡುಗ್ರೆಲ್ಲ ಎಲ್ಲೋದ್ರು ಅಂತ ದಾಮೋದರ್ ಕೇಳ್ತಾರೆ. ಏಯ್ ಆ ಹುಡ್ಗುರ್ ಕತೆ ಬಿಡೋ, ವಿಕ್ರಮ್ ಎಲ್ಗೋದ ಅಂತ ವೀರ ಕೇಳ್ತಾನೆ. ಇಲ್ಲ ಅಣ್ಣ, ಅದು ಅಣ್ಣ ಎಲ್ಲೋ ಅರ್ಜೆಂಟ್ ಕೆಲ್ಸ ಅಂತ ಹೊರಟೋದ್ರು ಅಂತ ಮುನ್ನ ಹೇಳ್ತಾನೆ. ಎಂತದ ಅರ್ಜೆಂಟು, ಇಲ್ಲಿನ ಕೆಲ್ಸ ಅರ್ಜೆಂಟ್ ಅಲ್ವಾ, ಇಲ್ಲೇನೋ ಗಲಾಟೆ ಆಗ್ತದೆ ಸರಿ ಮಾಡೋಣ ಅಂತ ಬಂದ್ರೆ ಹೇಳ್ದೆ ಕೇಳ್ದೆ ಹೊರಟೋಗ್ಬಿಡೋದಾ ಅಂತ ದಾಮೋದರ್ ಕೇಳ್ತಾರೆ. ಇಲ್ಲ ಪಾಪ ಇಲ್ಲಿ ಪ್ರಾಬ್ಲಮ್ ಸಾರ್ಟ್ ಔಟ್ ಆಯ್ತು ಅಂತಾನೆ ಹೋಗಿದ್ದು ಅಂತ ಬಾಲ ಹೇಳ್ತಾನೆ. ಏನೋ ಸಾರ್ಟ್ ಔಟ್ ಆಗಿರೋದು, ಆ ಎರಡ್ ಪಾರ್ಟಿಯವ್ರಿನ್ನ ಮಾತೆ ಕೇಳ್ತಾ ಇಲ್ಲ, ಗಲಾಟೆ ಜಾಸ್ತಿನೇ ಆಗುತ್ತಷ್ಟೇ ಅಂತ ದಾಮೋದರ್ ಹೇಳ್ತಾರೆ. ಇಲ್ಲ ಪಾಪ ಅವ್ರಿನ್ನ ಜಗಳ ಮಾಡೋ ಸ್ಥಿತಿಯಲ್ಲೂ ಇಲ್ಲ ಬಿಡಿ, ಬನ್ನಿ ನಾನೆಲ್ಲಾನು ಹೇಳ್ತೀನಿ ಅಂತ ಹೇಳಿ ಮುನ್ನ ಒಂದ್ ಜಾಗ ಕರ್ಕೊಂಡ್ ಹೋಗ್ತಾನೆ. ಅಲ್ಲಿ ನೋಡಿದ್ದೆ ದಾಮೋದರ್ ಮತ್ತೆ ವೀರ ತುಂಬಾನೇ ಶಾಕ್ ಆಗ್ತಾರೆ. ಯಾಕಂದ್ರೆ ಅಲ್ಲಿರೋರ್ಗೆಲ್ಲ ಚೆನ್ನಾಗ್ ಹೊಡೆದು ಅಲ್ಲಿಂದ ವಿಕ್ರಮ್ ಹೋಗಿರ್ತಾನೆ. ಏ ಏನ್ರು ಇದೆಲ್ಲ, ಯಾರು ಹೊಡೆದಿದ್ ಇವ್ರಿಗೆಲ್ಲ ಅಂತ ವೀರ ಕೇಳ್ತಾನೆ. ನಾವು ಮಾಡಿದ್ದಲ್ಲ ಇದನ್ನೆಲ್ಲ, ಅಣ್ಣ ಮಾಡಿದ್ದು ಅಂತ ಬಾಲ ಹೇಳ್ತಾನೆ. ಗಲಾಟೆ ನಿಲ್ಸು ಅಂತ ಹೇಳಿದ್ರೆ ಗಲಾಟೆನ ಜಾಸ್ತಿ ಮಾಡೋಗೋದಾ ಅಂತೇಳಿ ವೀರ ಬೈತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಶಕುಂತಲಾ ಅವ್ರೆ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರೆ ಅರ್ಜೆಂಟ್ ಕೆಲ್ಸ ಇದೆ ಅಂತ ಹೊರಟೆ ಬಿಟ್ರಲ್ಲ ಅಂತ ಉಮಾ ಹೇಳ್ತಾರೆ. ಇಲ್ಲ, ಮಕ್ಳ ಜೊತೆ ನಾನು ಇನ್ನೊಂದ್ಸಲ ಬರ್ತೀನಿ. ಉಮಾ ಅವ್ರೆ ನಿಮ್ಮ ಹತ್ರ ನಾನು ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು, ನೀವೇನು ಅನ್ಕೊಳ್ಳಲ್ಲ ತಾನೆ ಅಂತ ಶಕುಂತಲಾ ಕೇಳ್ತಾರೆ. ಆ ತರ ಎಲ್ಲ ಏನಿಲ್ಲ, ಅದೇನಂತ ಹೇಳಿ ಅಂತ ಉಮಾ ಹೇಳ್ತಾರೆ. ಆ ರೌಡಿ ನಿಮ್ಗೆ ಹೇಗ್ ಪರಿಚಯ, ಏನ್ ಸಂಬಂಧ, ಅವನನ್ನ ಈ ತರ ಮನೆ ಫಂಕ್ಷನ್ ಕರ್ಸಿ ಅಷ್ಟೊಂದ್ ಪ್ರಾಮುಖ್ಯತೆ ಕೊಡುವಂತ ಅವಶ್ಯಕತೆ ಏನಿತ್ತು? ಅಲ್ಲ, ಅವನ್ ಚರಿತ್ರೆ ಇಡೀ ಮಂಗ್ಳೂರ್ಗೆ ಗೊತ್ತಿದೆ, ಅವನ್ ಜೊತೆ ವೇದ ತೊಟ್ಲು ಶಾಸ್ತ್ರ ಮಾಡಿದ್ದು ನಂಗೆ ಯಾಕೋ ಸರಿ ಕಾಣಿಸ್ಲಿಲ್ಲ, ಇದ್ರಿಂದ ವೇದಗೆ ಕೆಟ್ಟಿಸ್ರು ಬರುತ್ತೆ ಅಂತ ಶಕುಂತಲಾ ಹೇಳ್ತಾರೆ. ಅದು ಏನಾಯ್ತಂದ್ರೆ ಅಂತ ಉಮಾ ಏನೋ ಹೇಳಕ್ ಬರ್ತಾರೆ. ನೋಡಿ, ನಾನು ಇದನ್ನೆಲ್ಲ ಹೇಳ್ತಾ ಇದ್ರು ನಿಮ್ಮ ಒಳ್ಳೇದಕ್ಕೋಸ್ಕರನೇ, ಇನ್ನು ನೀವು ಆ ರೌಡಿ ಸವಾಸ ಮಾಡಿದ್ರೆ ನಿಮ್ಗೆ ಕೆಟ್ಟ ಹೆಸರು ಬರುತ್ತೆ, ನೀವೇ ಯೋಚನೆ ಮಾಡಿ ನೋಡಿ, ನಾನೇನ್ ಬರ್ತೀನಿ ಅಂತ ಹೇಳಿ ಶಕುಂತಲಾ ಅಲ್ಲಿಂದ ಹೊರಡ್ತಾರೆ. ಶಕುಂತಲಾ ಮಾತಾಡಿದ್ನೆಲ್ಲ ಅಲ್ಲೇ ನಿಂತ್ಕೊಂಡು ವಿಕ್ರಮ್ ಕೇಳಿಸ್ಕೊಂಡು ತುಂಬಾನೇ ಬೇಜಾರಾಗ್ತಾನೆ. ಹಾಗಾದ್ರೆ ಅಮ್ಮ ನನ್ನನ್ನ ರೌಡಿ ಅಂತ ಅನ್ಕೊಂಡವ್ರ ಅಂತೇಳಿ ಶಕುಂತಲಾನೇ ನೋಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ವಿಕ್ರಮ್ನ ಯಾರೋ ಕರ್ದಂಗಾಗುತ್ತೆ. ಯಾರಂತ ನೋಡಿದ್ರೆ ವೇದ ನಿಂತಿರ್ತಾಳೆ. ಏ ವಿಕ್ರಮ್, ಯಾಕೋ ಇದ್ದಕ್ಕಿಂದಂಗೆ ಹೊರಟ್ಬಿಟ್ಟೆ, ಏನಾಯ್ತು ಅಂತ ವೇದ ಕೇಳ್ತಾಳೆ. ವಿಕ್ರಮ್ ಕಣ್ಣೀರಾಗ್ತಾ ಏನಿಲ್ಲ ಅಂತ ಹೇಳ್ತಾನೆ. ಏನ್ ವಿಕ್ರಮ್ ಅಳ್ತಾ ಇದ್ಯಾ, ಕಣ್ಣೆಲ್ಲ ಈ ತರ ಕೆಂಪಾಗಿದೆ, ಏನಾಯ್ತಂತ ಹೇಳು ಅಂತ ವೇದ ಕೇಳ್ತಾಳೆ. ಅದು ಏನಿಲ್ಲ ಬೇತಾಳ, ಕಣ್ಣಿಗೆ ಕಸ ಬಿದ್ದಿದೆ ಅಂತ ವಿಕ್ರಮ್ ಹೇಳ್ತಾನೆ. ಕಸನ ಎಲ್ಲಿ ನಾನ್ ನೋಡ್ತೀನಿ ಅಂತ ವೇದ ಹೇಳ್ತಿದ್ದಂಗೆ, ಇಲ್ಲ ಇಲ್ಲ ಕಸ ಎಲ್ಲ ಹೋಯ್ತು, ನಾನು ಹೊರಡ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಅಯ್ಯೋ ಬಾ ಊಟ ಮಾಡ್ಕೊಂಡು ಹೋಗುವಂತೆ ಅಂತ ವೇದ ಕರೀತಾಳೆ. ಇಲ್ಲ ಇಲ್ಲ ಪಪ್ಪ ಕರೀತಾ ಇದಾರೆ, ಅರ್ಜೆಂಟ್ ಕಾಲ್ ಬಂದಿತ್ತು, ನಾನು ಹೋಗ್ಲೇಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಏನ್ ಪಪ್ಪ ಕಾಲ್ ಮಾಡ್ತಿದ್ದಾರೆ, ಊಟ ಮಾಡ್ಕೊಂಡು ಹೋಗಿಲ್ಲ ಅಂದ್ರೆ ಹೆಂಗೆ, ಪ್ಲೀಸ್ ಬಾ ವಿಕ್ರಮ್ ಅಂತ ವೇದ ಹೇಳ್ತಾಳೆ. ಇಲ್ಲ ಬೇತಾಳ ನಾನು ಹೋಗ್ತೀನಿ, ಅಕ್ಕಂಗ್ ಬಾ ಹೇಳು ಪ್ಲೀಸ್ ಅಂತೇಳಿ ವಿಕ್ರಮ್ ಅಲ್ಲಿಂದ ಹೋಗೋದ್ಕುನು ಶಕುಂತಲಾ ಕಾರತ್ತಿ ಅಲ್ಲಿಂದ ಹೊರಡ್ತಾರೆ. ವಿಕ್ರಮ್ ಕೂಡ ಹಿಂದೆನೆ ಜೀಪ್ ಹತ್ಕೊಂಡು ಫಾಲೋ ಮಾಡ್ತಾನೆ. ವಿಕ್ರಮ್ ಫಾಲೋ ಮಾಡ್ತಾ ಇರೋದು ಶಕುಂತಲಾ ಗೊತ್ತಾಗಿ ಸ್ವಲ್ಪ ಬೇಗ ಹೋಗುವಂತ ಡ್ರೈವರ್ ಹೇಳಿ ಶಕುಂತಲಾ ತುಂಬಾನೇ ಭಯ ಪಡ್ತಾ ಇರ್ತಾರೆ, ಇವ್ನ್ ಯಾಕೆ ಫಾಲೋ ಮಾಡ್ತಾ ಇದ್ದಾನಂತ. ವಿಕ್ರಮ್ ಹಾಗೆ ಫಾಲೋ ಮಾಡ್ಕೊಂಡು ಹೋಗ್ಬೇಕಾದ್ರೆ ವಿಕ್ರಮ್ ಜೀಪ್ ಮುಂದೆ ಒಂದ್ ದೊಡ್ಡ ಗಾಡಿ ಬಂದು ಅಡ್ಡ ನಿಲ್ಲುತ್ತೆ. ಆದ್ರಿಂದ ಹೇಗೋ ತಪ್ಪಿಸ್ಕೊಂಡು ವಿಕ್ರಮ್ ಬರ್ತಾನೆ. ಆದ್ರೆ ಅಷ್ಟ್ರಲ್ಲಿ ಶಕುಂತಲಾ ಇರೋ ಕಾರು ಮಿಸ್ ಆಗಿರುತ್ತೆ. ವಿಕ್ರಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ತುಂಬಾನೇ ಬೇಜಾರಾಗುತ್ತೆ. ಅದೇ ಬೇಜಾರ್ನಲ್ಲಿ ಮನೆಗೆ ಹೋಗಿ ಚೆನ್ನಾಗ್ ಕುಡಿಯಕ್ ಸ್ಟಾರ್ಟ್ ಮಾಡ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಇಷ್ಟು ದಿನ ಕರುಣಾಕರ್ ಶೆಟ್ಟಿ ಅವ್ರ ಬೆಲೆ ಕೊಡ್ತಾ ಇರ್ಲಿಲ್ಲ, ಈಗ ನಿಮ್ಮ ಮಾತ್ಕಾದ್ರೂ ಬೆಲೆ ಕೊಡ್ತಾನೆ ಅನ್ಕೊಂಡ್ರೆ ಈಗ ನೋಡಿದ್ರೆ ನಿಮ್ಮ ಮಾತ್ಗೂ ಬೆಲೆ ಕೊಡ್ತಾ ಇಲ್ಲ. ನಿಮ್ ಪ್ಲಾನ್ ಎಲ್ಲ ವರ್ಕ್ ಆಗುದಿಲ್ಲ ಪಾಪ, ನಾನ್ ನಿನ್ನೆನೆ ನಿಮ್ಗೆ ಹೇಳದ್ನಲ್ವಾ, ಅದನ್ನ ಮಾಡಿದ್ರೆ ಮಾತ್ರ ಅವ್ರಿಬ್ರು ಶಾಶ್ವತವಾಗಿ ದೂರ ಆಗೋದು ಅಂತ ವೀರ ಹೇಳ್ತಾನೆ. ಅದೆಲ್ಲ ಸರಿ ಬರೋದಿಲ್ಲ ವೀರ, ಆದ್ರೂನು ಈ ವಿಕ್ರಮ ಹುಡುಗಿ ವಿಚಾರದಲ್ಲಿ ಇಷ್ಟೊಂದು ಅವಳಿಂದ ಬೀಳ್ತಾನಂತ ನಾನ್ ಅನ್ಕೊಂಡಿರ್ಲಿಲ್ಲ. ಮಾತ್ನಲ್ಲಿ ಕಟ್ಟಾಕೋಣ ಅಂತ ಹೇಳಿದ್ರೆ ಅವನು ಮಾತ್ ಕೇಳ್ತಾ ಇಲ್ಲ, ಪರಿಸ್ಥಿತಿನಲ್ಲಿ ಕಟ್ಟಾಕೋಣ ಅಂತಂದ್ರೆ ಬಗ್ತಾನೆ ಇಲ್ಲ, ಇನ್ನು ಯಾವ ಬ್ರಹ್ಮಾಸ್ತ್ರ ಉಪಯೋಗಿಸಿ ಅವನನ್ನ ಕಟ್ಟಾಕೋದು ಅಂತ ದಾಮೋದರ್ ಹೇಳ್ತಾರೆ. ನೀವೇನು ಮಾಡ್ಬೇಡಿ ಪಾಪ, ನಂಗ್ ಒಂದೇ ಒಂದ್ ಅವಕಾಶ ಕೊಡಿ ಸಾಕು, ಅವ್ರನ್ನ ನಾನ್ ಕಟ್ಟಾಕ್ತೀನಿ ಅಂತ ವೀರ ಹೇಳ್ತಾನೆ. ನೋಡ್ ವೀರ, ನಾವ್ ಕಟ್ಟಾಕ್ತಷ್ಟು ಅವ್ನ್ ನಮ್ಮಿಂದ ದೂರನೇ ಹೋಗ್ತಾನೆ, ಇದು ಪ್ರೀತಿ ವಿಷಯ. ಇಷ್ಟು ವರ್ಷ ಅವನು ತಾಯಿ ಪ್ರೀತಿಗಾಗಿ ಹಾತೊರಿತಾ ಇದ್ದ, ಈಗ ಆ ಹುಡ್ಗಿ ಪ್ರೀತಿನಲ್ಲಿ ತಾಯಿ ಪ್ರೀತಿನ ಕಾಣ್ತಾ ಇದ್ದಾನಂತ ಅನಿಸ್ತಾ ಇದೆ. ಈ ಭಾವನೆಗಳ ಸುಳಿನಲ್ಲಿ ಸಿಕ್ಕಾಕೊಂಡವನು ಹೊರಗಡೆ ಬರೋದು ತುಂಬಾನೇ ಕಷ್ಟ. ಇಷ್ಟು ವರ್ಷ ಕಣ್ಣು ಕಾಣ್ದೇ ಇರೋ ತಾಯಿನ ಮರ್ತ್ ಬಿಡು ಅಂದ್ರೇನೆ ಅವ್ನ್ ಮರಿಲಿಲ್ಲ, ಇನ್ನು ಕಣ್ಣು ಕಾಣ್ತಾ ಇರೋ ಪ್ರೀತಿನ ಬಿಟ್ಪಾ ಅಂದ್ರೆ ಬಿಟ್ ಬರ್ತಾನ ಅವನು ಅಂತ ದಾಮೋದರ್ ಕೇಳ್ತಾರೆ. ಮತ್ತೀಗ ಏನ್ ಮಾಡೋದ್ ಪಾಪ ಅಂತ ವೀರ ಕೇಳ್ತಾನೆ. ಏನ್ ಮಾಡೋದಂತೇಳಿ ಸದ್ಯಕ್ಕೆ ನಂಗೂ ಗೊತ್ತಾಗ್ತಾ ಇಲ್ಲ, ಮಾಡೋಣ ಹೇಗಾದ್ರೂ ಮಾಡಿ ವಿಕ್ರಮ್ಗೆ ಲಗಾಮ್ ಹಾಕೋದ್ ಹೇಗೆ ಅಂತೇಳಿ ಯೋಚನೆ ಮಾಡೋಣ ಅಂತ ದಾಮೋದರ್ ಹೇಳ್ತಿರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ಯಾಕೆ ಅಳ್ತಾ ಇದ್ದ? ಅಲ್ಲ, ವಿಕ್ರಮ್ ಅಷ್ಟು ಖುಷಿ ಖುಷಿಯಿಂದ ಬಂದವನು ಯಾಕ್ ಕಣ್ಣೀರ್ ಹಾಕೊಂಡ್ ಹೋಗ್ಬಿಟ್ಟ? ಕೇಳಿದ್ರೆ ಕಣ್ಣಿಗ್ ಧೂಳ್ ಬೀಳ್ತು ಅಂತ ಸಿಲ್ಲಿ ರೀಸನ್ ಕೊಡ್ತಾನೆ. ಯಾವ ವಿಷಯಕ್ಕೆ ಅವ್ನ್ ಕಣ್ಣೀರ್ ಹಾಕಿರ್ಬೋದು? ಅವನಷ್ಟು ಸುಲಭವಾಗಿ ಯಾವ ವಿಷಯಕ್ಕೂ ಕುಗ್ಗೋದು ಇಲ್ಲ ಅಂತ ವೇದ ತುಂಬಾ ಡೀಪ್ ಆಗಿ ಯೋಚನೆ ಮಾಡ್ತಾ ಇರ್ತಾಳೆ ವಿಕ್ರಮ್ ಬಗ್ಗೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೌಂದರ್ಯ ಬರ್ತಾರೆ. ಏ ವೇದ, ಏನ್ ಯೋಚನೆ ಮಾಡ್ತಾ ಇದೀಯಾ ಈ ತರ ಅಂತ ಸೌಂದರ್ಯ ಕೇಳಿದ್ದೆ. ಅಲ್ಲ ಅಕ್ಕ, ವಿಕ್ರಮ್ ನಾಮಕರಣಕ್ ಬರುವಾಗ ಖುಷ್ ಖುಷಿಯಿಂದಾನೇ ಬಂದ ಕಣೆ, ಆದ್ರೆ ವಾಪಸ್ ಹೋಗುವಾಗ ಆ ತರದಲ್ಲಿ ಕಣ್ಣೀರ್ ಹಾಕ್ತಾ ಹೋದ, ಅದೇ ಯಾಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ, ಯೋಚನೆ ಮಾಡ್ತಾ ಇದ್ದೆ ಅಂತ ವೇದ ಹೇಳ್ತಾಳೆ. ಏನು ವಿಕ್ರಮ್ ಕಣ್ಣೀರ್ ಹಾಕೊಂಡ್ ಹೋದ್ನಾ, ಎಂತಕ್ಕೆ, ಏನಾಯ್ತು ಅಂತ ಸೌಂದರ್ಯ ಕೇಳ್ತಾರೆ. ನಂಗ್ ಅನ್ಸುತ್ತೆ ಅವನ್ಗೆ ಅವ್ರ ಅಮ್ಮ ಏನಾದ್ರೂ ನೆನ್ಪಾಗಿರ್ಬೋದಾ ಅಂತ. ನಾನ್ ಸಾಮಾನ್ಯವಾಗಿ ನೋಡಿದೀನಿ, ಅವ್ನ್ ಯಾವ ವಿಷಯಕ್ಕೂ ಕುಗ್ಗವ್ನೇ ಅಲ್ಲ, ಆದ್ರೆ ಅಮ್ಮ ಅನ್ನೋ ವಿಷಯ ಬಂದ್ರೆ ಸಾಕು ಅವ್ನ್ ಸಡನ್ ಆಗಿ ಎಮೋಷನಲ್ ಆಗ್ಬಿಡ್ತಾನೆ ಅಂತ ವೇದ ಹೇಳ್ತಾಳೆ. ಆದ್ರೆ ಅವ್ನ್ಗೆ ಸಡನ್ ಆಗಿ ಅಮ್ಮನ್ ನೆನ್ಪ್ ಯಾಕ್ ಆಗಿರ್ಬೋದು ಅಂತ ಸೌಂದರ್ಯ ಕೇಳ್ತಾರೆ. ನೀನು ಅವ್ನ್ ಕೈಲಿ ಮಗು ಕೊಟ್ಟಲ್ಲ, ಅದಕ್ಕೇನಾದ್ರೂ ನೆನ್ಪಾಗ್ಬಿಟ್ರಾ ಅಂತ. ಅವ್ನ್ ನೋಡಕ್ ಮಾತ್ರ ಹೊರಟು ಕಣೆ, ಆದ್ರೆ ಮನ್ಸ್ ಮಾತ್ರ ಮಗು ತರ ಅಂತ ವೇದ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ವಿಕ್ರಮ್ ತುಂಬಾನೇ ಕುಡಿತಾ ಇರೋದ್ ನೋಡಿ ಬಾಲ ಮತ್ತೆ ಮುನ್ನ ಇಬ್ರು ಅಲ್ಲಿಗ್ ಬರ್ತಾರೆ. ಏನಾಯ್ತು ನಿನ್ಗೆ, ಯಾಕೆ ಈ ತರ ಕುಡಿತಾ ಇದೀಯಾ ಅಂತ ಮುನ್ನ ಕೇಳ್ತಾನೆ. ನೋವು ಕಣ್ರೋ ಅಂತ ವಿಕ್ರಮ್ ಹೇಳ್ತಾನೆ. ನೋವಾ, ಅದೆಂತ ಅಂತ ಅರ್ಥ ಆಗೋ ತರ ಹೇಳ್ಬಾರ್ದಾ ಅಂತ ಬಾಲ ಕೇಳ್ತಾನೆ. ಅಮ್ಮನ್ ನೋಡ್ದೆ ಕಣೋ ನಾನಿವತ್ತು ಅಂತ ವಿಕ್ರಮ್ ಹೇಳ್ತಾನೆ. ಬಾಲ ಮತ್ತೆ ಮುನ್ನಂಗ್ ತುಂಬಾನೇ ಖುಷಿಯಾಗಿ ಅಮ್ಮನ ಎಲ್ಲಣ್ಣ ಎಲ್ ಸಿಕ್ಕಿದ್ರು ಅಂತ ಮುನ್ನ ಕೇಳ್ತಾನೆ. ನಾಮಕರಣ ಫಂಕ್ಷನ್ ಅಲ್ಲಿ ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ ನೀವು ಅಮ್ಮನ್ ಮಾತಾಡ್ಸುದ್ರಾ ಅಂತ ಬಾಲ ಕೇಳ್ತಾನೆ. ಇಲ್ಲ ಕಣೋ ಮಾತಾಡ್ಸ್ಲಿಲ್ಲ, ಯಾಕಂದ್ರೆ ಅವ್ರು ನನ್ನನ್ನ ರೌಡಿ ಅಂತ ಅನ್ಕೊಂಡಿದಾರ್ ಕಣೋ, ಹಾಗಿರ್ಬೇಕಾದ್ರೆ ನಾನೇ ನಿಮ್ ಮಗ ಅಂತ ಹೇಗ್ ಪರಿಚಯ ಮಾಡ್ಕೊಳ್ಳಿ, ಇದೇ ಊರ್ನಲ್ಲಿದ್ದು ಒಂದಿನಾನು ನೋಡಕ್ ಬಂದಿಲ್ಲ ಅಂತ ತಪ್ಪನ ನಾನೇನೋ ಮಾಡಿದೀನಿ, ಅಪ್ಪಂಗಿಂತ ಜಾಸ್ತಿ ನಾನು ಹಚ್ಕೊಂಡಿದ್ದಂದ್ರೆ ಅಮ್ಮನ್ನೇ, ಆದ್ರೂನು ಅಂತ ಪಾಪಿನೇನೋ ನಾನು ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ ಕತ್ಲೆ ಕಳೆದ್ಮೇಲೆ ಬೆಳಗ್ ಬರೋ ಹಾಗೆ ನಿನ್ ಜೀವನದಲ್ಲೂ ಕೆಟ್ಟ ಗಳಿಗೆಗಳೆಲ್ಲ ಕಳೆದು ಒಳ್ಳೆ ಟೈಮು ಬಂದೇ ಬರುತ್ತಣ್ಣ ಅಂತ ಮುನ್ನ ಹೇಳ್ತಾನೆ. ವಿಷಯ ಕರೆಕ್ಟ್ ಉಂಟು ಮುನ್ನ. ಅಲ್ಲ ಅಣ್ಣ, ಅಮ್ಮ ಮಗನ್ ಸಂಬಂಧ ಮುರ್ದೋಗೋದು ಅಲ್ಲ ಮುಗ್ದೋಗೋದು ಅಲ್ಲ, ಅದು ಜನ್ಮ ಜನ್ಮಗಳ ಅನುಬಂಧ. ದೇವ್ರು ಕೊಟ್ಟು ಕಿತ್ಕೊಂಡು ತಮಾಷೆ ನೋಡ್ತಾ ಇದ್ದಾನೆ, ನೋಡ್ತಾ ಇರೋಣ, ಅಮ್ಮನೇ ನೀನು ನಮ್ ಮಗ ಅಂತ ಒಪ್ಕೊಂಡು ಜೊತೆಯಲ್ಲಿ ಜೀವನ ಮಾಡುವಂತ ಟೈಮು ಬಂದೇ ಬರುತ್ತೆ ಅಂತ ಬಾಲ ಹೇಳ್ತಾನೆ. ಯಾವಾಗ ಬರುತ್ತೆ, ಯಾವಾಗ ಬರುತ್ತೋ ಹೇಳೋ, ಹಾಗೇನಾದ್ರೂ ಬರೋದೇ ಆಗಿದ್ರೆ ಇದೇ ಊರ್ನಲ್ಲಿದ್ರು ನನ್ನ ನೋಡಕ್ ಬಂದಿಲ್ಲ, ಇನ್ನ ಯಾವ ಟೈಮ್ ಬರುತ್ತೆ ಹೋಗ್ರೋ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಅಣ್ಣ ಇವಾಗ ಸಾಕು ಕುಡ್ದಿದ್ದು, ಬಾ ನೀನ್ ಹೋಗೋಣ ಅಂತ ಮುನ್ನ ಹೇಳ್ತಾನೆ. ಬೇಡ ನಂಗೆ, ನಂಗೆ ಇನ್ನ ಎರಡ್ ಬಾಟಲ್ ತಂದ್ಕೊಡಿ ಅಂತ ಹೇಳಿ ವಿಕ್ರಮ್ ಹಠ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿಗೆ ದಾಮೋದರ್ ಮತ್ತೆ ವೀರ ಬರ್ತಾರೆ. ಏ ಏನ್ರೋ ಇದೆಲ್ಲ, ಈಗ ತಾನೇ ಸಾವಿನ ದವಡೆಯಿಂದ ಪಾರಾಗ್ ಬಂದಿದೀಯಾ, ಮತ್ತೆ ಕುಡಿತಾ ಇದೀಯಾ ನೀನು ಅಂತ ದಾಮೋದರ್ ಕೇಳ್ತಾರೆ. ಪಪ್ಪ ಕೇಳ್ತಾ ಇದಾರಲ್ಲ ಬಾಯ್ ಬಿಡು, ಅದೇನಂತ ಹೇಳು ಅಂತ ವೀರ ಹೇಳ್ತಾನೆ. ವಿಕ್ರಮ್ ಏನು ಮಾತಾಡ್ತಾ ಇಲ್ದಿರೋದ್ ನೋಡಿ, ಏನ್ರೋ ನಿಮ್ ಬುದ್ಧಿ ಏನ್ ಕತ್ತೆ ಕಾಯಕ್ ಹೋಗಿತ್ತಾ, ಅವನ್ಗೆ ಹೇಳ್ಬೇಕ್ ತಾನೆ, ಅವ್ನ್ ಕುಡಿತಾ ಇದ್ರೆ ಹಾಳಾಗ್ಲಿ ಅಂತ ನೋಡ್ಕೊಂಡ್ ಸುಮ್ನೆ ಇದ್ದೀರಾ ನೀವು ಅಂತೇಳಿ ದಾಮೋದರ್ ಭಯಕ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಪಪ್ಪ, ಅದು ನಾವು ಬರೋಷ್ಟ್ರಲ್ಲಿ ಅಣ್ಣ ಅಮ್ಮನ್ ನೆನ್ಪ್ ಮಾಡ್ಕೊಂಡು ಕುಡಿತಾ ಇದ್ದ, ಅದು ಪಪ್ಪ ಅಣ್ಣ ಅಮ್ಮನ್ ನೋಡಿದ್ನಂತೆ ಅಂತ ಬಾಲ ಹೇಳಿದ್ದೆ. ದಾಮೋದರ್ಗೆ ತುಂಬಾನೇ ಶಾಕ್ ಆಗುತ್ತೆ. ನೋಡ್ ವಿಕ್ರಮ್, ಮನುಷ್ಯರಾದ್ ನಮ್ಗೆ ವಸ್ತುಗಳ ಮೇಲೆ ವ್ಯಕ್ತಿಗಳ ಮೇಲೆ ಮೋಹ ಅನ್ನೋದು ಇರ್ಬೇಕು, ಆದ್ರೆ ವ್ಯಾಮೋಹ ಇರ್ಬಾರ್ದು. ಅದ್ರಲ್ಲೂ ಈ ಹೆಣ್ಣಿನ ವಿಷಯದಲ್ಲಂತೂ ವ್ಯಾಮೋಹ ಅನ್ನೋದು ಇರ್ಲೇಬಾರ್ದು. ಮನೆ ಬಿಟ್ಟು ಹೋಗ್ಬೇಡ ಅಂತ ಅಷ್ಟೊಂದ್ ಬೇಡ್ಕೊಂಡೆ ನಾನು ಅವತ್ತ ಅವಳಿಗೆ, ಆದ್ರೂ ಹೋದ್ಲ ಅವಳು. ಇಷ್ಟು ದಿನ ಆದ್ರೂ ಒಂದು ದಿನನಾದ್ರೂ ನೀನು ನೋಡ್ಲಿಕ್ ಬಂದ್ಲಾ? ಯಾಕ್ ಬಂದಿಲ್ಲ ಹೇಳು? ಅವಳು ಇನ್ನೊಬ್ನನ್ನ ಮದ್ವೆ ಆಗಿ ಅವನ್ ಜೊತೆ ಸಂಸಾರ ಮಾಡ್ಕೊಂಡು ಆರಾಮಾಗಿದ್ದಾಳೆ ಅಂತ ದಾಮೋದರ್ ಸುಳ್ಳು ಹೇಳ್ತಾರೆ. ಅದನ್ ಕೇಳಿದ್ದೆ ವಿಕ್ರಮ್ಗೆ ತುಂಬಾನೇ ಶಾಕ್ ಆಗುತ್ತೆ. ಹೌದು ಇದು ಸತ್ಯ, ಆದ್ರೆ ನೀನು ಅಂತವಳ ನೆನಪಿನಲ್ಲಿ ಕುಡ್ಕೊಂಡು ಈ ತರ ನಿನ್ ಆರೋಗ್ಯನ ಹಾಳ್ ಮಾಡ್ಕೊಂತಾ ಇದೀಯಾ. ನಿನಗೆ ನಿನ್ನ ಅಮ್ಮನ ಬಗ್ಗೆ ಇರೋ ನಂಬಿಕೆ, ಗೌರವ, ಪ್ರೀತಿ ನನಗಿಲ್ವಾ? ನನಗೂ ಇತ್ತು. ಆದ್ರೆ ಯಾವತ್ತವಳು ಎತ್ ಮಕ್ಳನ್ನ ಬಿಸಾಕೋದ್ಲೋ ಆದ್ರೆ ಅವತ್ತೇನೆ ಆ ವ್ಯಾಮೋಹನೆಲ್ಲ ನಾನು ಕೂಡ ಬಿಟ್ಬಿಟ್ಟೆ ವಿಕ್ರಮ್. ನೀನ್ ಈ ತರ ಯಾರನ್ನೋ ನೆನ್ಸ್ಕೊಂಡ್ ಕುಡಿದ್ರೆ ನನ್ ಮನ್ಸ್ಗೆ ಇಷ್ಟು ಹಿಂಸೆ ಆಗ್ಬೇಕೇಳು? ನೋಡು ವಿಕ್ರಮ್, ಅವಳು ನಿನ್ನ ಅವಶ್ಯಕತೆ ಇಲ್ಲ ಅಂತಂದ್ಮೇಲೆ ನಿನಗೂ ಸಹ ಅವಳ ಅವಶ್ಯಕತೆ ಇರಬಾರ್ದು ಅಂತ ದಾಮೋದರ್ ಹೇಳ್ತಾರೆ. ಇವ್ರು ಹೇಳಿದ್ದೆಲ್ಲ ನಿಜನಾ ಸುಳ್ಳ ಏನು ಗೊತ್ತಾಗದೆ ವಿಕ್ರಮ್ ಅಮ್ಮನ್ ಬಗ್ಗೆನೇ ಯೋಚನೆ ಮಾಡ್ತಾ ಕುಡಿತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.